ಸರ್ಕಾರಿ ನೌಕರರ ಹಲವು ಸೌಲಭ್ಯಗಳು ಹಾಗೂ ಅವರ ಮೇಲಿನ ಹಲ್ಲೆ ಪ್ರಕರಣಗಳು ಸೇರಿದಂತೆ ಇತರೆ ವಿಚಾರಗಳಲ್ಲಿ ಸಂಘವು ನಿರಂತರ ಕಾರ್ಯಚಟುವಟಿಕೆಯಲ್ಲಿ ತೊಡಗಿದೆ ಎಂದು ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಸಿ.ಎಸ್. ಜಗದೀಶ್ ತಿಳಿಸಿದರು. ಹ್ಯಾಂಡ್ಪೋಸ್ಟ್ ಸಮೀಪದ ತಾರಕಾ ಫಂಕ್ಷನ್ ಹಾಲ್ನಲ್ಲಿ ನಡೆದ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘದ ವಾರ್ಷಿಕ ಸಭೆಯನ್ನುದ್ದೇಶಿಸಿ ಮಾತನಾಡಿ, ಕಳೆದ 10 ತಿಂಗಳಲ್ಲಿ ಅಸ್ತಿತ್ವಕ್ಕೆ ಬಂದ ತಾಲೂಕು ಶಾಖೆಯು ನೊಂದ ನೌಕರರ ಹಾಗೂ ಅವರ ಹಕ್ಕುಗಳಿಗಾಗಿ ಶ್ರಮಿಸುತ್ತಿದೆ. ತಾಲೂಕಿನ ಕೆಲವು ಅಧಿಕಾರಿಗಳ ಪಿತೂರಿಯಿಂದ ಸಂಘದ ಸದಸ್ಯರು ಇಂದಿನ ಸಭೆಗೆ ಗೈರು ಹಾಜರಾಗಿದ್ದಾರೆ. ಅಧಿಕಾರಿಗಳು ಒಂದೆರಡು ವರ್ಷಗಳ ನಂತರ ವರ್ಗಾವಣೆಯಾಗಲಿದ್ದಾರೆ. ನಮ್ಮ ನೌಕರರ ಒಗ್ಗಟ್ಟನ್ನು ಒಡೆಯಲು ಅವರು ಮುಂದಾಗಿದ್ದಾರೆ. ಸಂಘದ ಸದಸ್ಯರು ಅವರ ಒಳ ಸಂಚನ್ನು ಅರಿಯಬೇಕು. ನಮ್ಮಲ್ಲಿ ಏಕತೆಯಿಂದ ಇರಬೇಕು. ಒಬ್ಬರು ಕುಮ್ಮಕ್ಕು ಹುನ್ನಾರ ಷಡ್ಯಂತ್ರ ಮಾಡಿದ್ದಾರೆ ಎಂದು ಗೊತ್ತಿದ್ದರೆ ನಾನು ಮೊದಲೇ ಎಚ್ಚೆತ್ತುಕೊಂಡು ಪ್ಲಾನ್ ಬಿ ಸಿದ್ಧ ಮಾಡುತ್ತಿದ್ದೆ. ಯಾರೊಬ್ಬರ ಗೊಡ್ಡು ಬೆದರಿಕೆ ಕುತಂತ್ರ ಒಳಗೊಳಗೆ ನಡೆದಿರೋದು ನನಗೆ ಗೊತ್ತಾಗಲಿಲ್ಲ. ಮುಂದಿನ ದಿನದಲ್ಲಿ ಶಾಸಕ ಅನಿಲ್ ಚಿಕ್ಕಮಾದು ಅವರ ಸಹಕಾರ ಹಾಗೂ ಸದಸ್ಯರ ಸಹಕಾರದೊಂದಿಗೆ ವೈಯಕ್ತಿಕವಾಗಿ ಖರ್ಚು ಭರಿಸಿ ತಾಲೂಕಿನ ಕೇಂದ್ರ ಸ್ಥಾನದಲ್ಲಿ ನೌಕರರ ಭವನವನ್ನು ನಿರ್ಮಿಸಿ ಮುಂದಿನ ವರ್ಷದ ಸಭೆಯನ್ನು ಆ ಭವನದಲ್ಲೇ ಅದ್ದೂರಿಯಾಗಿ ಹಾಗೂ ಅರ್ಥಪೂರ್ಣವಾಗಿ ನಡೆಸಲಾಗುವುದೆಂದು ಶಪಥಗೈದರು. ಕರ್ನಾಟಕ ರಾಜ್ಯ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಡಾಕ್ಟರ್ ಅರುಣ್ ಕುಮಾರ್ ಮಾತನಾಡಿ, ದೀಪ ರಾಜನ ಅರಮನೆಯಲ್ಲಿ ಎಷ್ಟು ಬೆಳಕನ್ನು ಕೊಡುತ್ತೆ, ಅಷ್ಟೇ ಬಡವನ ಮನೆಯಲ್ಲೂ ಬೆಳಕು ನೀಡುತ್ತೆ. ಇದು ಸಮಾನತೆಯ ಸಂಕೇತ. ಅದೇ ರೀತಿ ಇಲ್ಲಿ ಪ್ರತಿಯೊಬ್ಬ ನೌಕರರು ಸಮಾನರು, ಯಾರೂ ಮೇಲು ಕೀಳು ಇಲ್ಲ ಎಂದು ತಿಳಿಸಿದರು. ನಮ್ಮ ನೌಕರರ ರಾಜ್ಯ ಮಟ್ಟದ ಸಂಘವು ನೌಕರರ ಒಳಿತಿಗಾಗಿ ಬೇಕಾದ ಸೌಲಭ್ಯಗಳನ್ನು ಪಡೆಯಲು ನಿರಂತರ ಹೋರಾಟ ಮಾಡುತ್ತಾ ಬರುತ್ತಿದೆ. ಮುಂದಿನ ದಿನಗಳಲ್ಲಿ ಕೋಟೆಯಲ್ಲಿ ನೌಕರರ ಭವನದಲ್ಲೇ ವಾರ್ಷಿಕ ಮಹಾಸಭೆ ಮಾಡಬೇಕು. ಈ ನಿಟ್ಟಿನಲ್ಲಿ ನೌಕರರು, ಶಾಸಕರು, ಸಂಸದರು, ವಿಧಾನ ಪರಿಷತ್ ಸದಸ್ಯರ ಅನುದಾನವನ್ನು ಪಡೆದು ಎಲ್ಲರೂ ಒಂದು ದಿನದ ವೇತನವನ್ನು ನೀಡಿ ಭವನ ನಿರ್ಮಾಣಕ್ಕೆ ಮುಂದಾಗುವಂತೆ ಕರೆ ಕೊಟ್ಟರು. ನಂತರ ಕಾರ್ಯದರ್ಶಿ ಪ್ರಕಾಶ್ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸಂಘದ ಸದಸ್ಯರು, ಪದಾಧಿಕಾರಿಗಳು, ನೌಕರರು, ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು.
NGO ಅಂತ, ನಾನ್ ಗೆಜೆಟೆಡ್ ಆಫೀಸರ್ಸ್ ಅಂತ, ಅದು ತುಂಬಾ ಹಿಂದಿನ ಪದ. ಮೇರಿ ದೇವಾಸಿಯವರು ಇಂಥ ಹಿಂದೆ ಇದ್ದಂಥ ಪದ. ತದನಂತರದಲ್ಲಿ ರಾಜ್ಯ ಸರ್ಕಾರದ, ಕರ್ನಾಟಕ ರಾಜ್ಯ ಸರ್ಕಾರಿ ವ್ಯವಸ್ಥೆನಲ್ಲಿ IPS IAS ಅನ್ನೋರು ಅವ್ರು ನಮ್ಮ ವ್ಯವಸ್ಥೆಗೆ ಬರಲ್ಲ. ಯಾರು ನೌಕರರಾಗಿರ್ತಾರೋ ಎಲ್ಲರನ್ನು ಒಳಗೊಂಡಂತಹ ಒಂದು ಸಂಘ. ನಮ್ಮ ಹಿರಿಯರ ಏನು ಒಂದು ಆ ಉದ್ದೇಶ ಇತ್ತೋ, ಅವರ ಹೋರಾಟದ ಮನೋಭಾವಗಳು ಎಲ್ಲವನ್ನ ಮನಗಂಡು ಒಂದು ಸದೃಢವಾಗಿ ನಿಂತಿರುವಂತಹ ಒಂದು ಸಂಘ. ನಮ್ಮ ಹಿಂದಿನ ರಾಜ್ಯಾಧ್ಯಕ್ಷರು ನಿಮ್ಗೆಲ್ರಿಗೂ ಗೊತ್ತಿರುತ್ತೆ. ಅವ್ರು ಯಾವಾಗ ಮನೆಗೆ ಹೋಗ್ತಾರೆ ಅಂತ ಮಾತ್ರ ನಮ್ಗಂತೂ ಗೊತ್ತಿಲ್ಲ, ನಿಮ್ಗೆ ಯಾರು ಗೊತ್ತಿದ್ರೆ ಹೇಳ್ಬೋದು ಅಷ್ಟೇನೆ. ಪ್ರತಿ ದಿವಸ ಒಂದೊಂದ್ ದಿವಸ ಒಂದೊಂದ್ ಜಿಲ್ಲೆ, ಒಂದೊಂದು ಇಲಾಖೆ, ಸಂಘಟನೆ ಸಂಘಟನೆ ಅಂತಾನೆ ಓಡಾಡ್ಕೊಂಡಿರ್ತಾರೆ. ಹಲವು ಮಹನೀಯರ ಒಂದು ಹೋರಾಟದ ಫಲವಾಗಿ ನಮ್ಮ ನೌಕರರ ಪರವಾಗಿ ಹೋರಾಡುವಂತ ಒಂದು ಸದೃಢ ಸಂಘ ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರರ ಸಂಘ.
ಈ ಸಂಘದ ವಿಶೇಷತೆನೇ ಹಾಗೆ ಇದೆ. ಸಂಘದ ಅಧ್ಯಕ್ಷ ಆಗಿದ್ದವರು ಒಂದು 4ನೇ ದರ್ಜೆ ನೌಕರರಾಗಿದ್ರು, ಅವ್ರಿಗೆ ಉನ್ನತ ಸ್ಥಾನಮಾನನೇ ಇದೆ. ಅಧಿಕಾರಿ ವೃಂದದವರಾಗಿದ್ರು ಅಷ್ಟೇ ಸ್ಥಾನಮಾನ ಇದೆ. ಅದಕ್ಕೆ ಸಂಘ ಅಂತ ಹೇಳೋದು. ಇಲ್ಲಿ ಎಲ್ಲರೂ ಸಹಬಾಳ್ವೆ, ಒಂದು ಎಲ್ಲರೂ ಒಂದಾಗಿ ನೌಕರರ ಹಿತವನ್ನ ಕಾಪಾಡುವ ದೃಷ್ಟಿಯಿಂದ ಕೆಲಸ ಮಾಡಬೇಕು ಅನ್ನೋದು. ಕೆಲವರು ತಪ್ಪು ಕಲ್ಪನೆಗಳು ಇರ್ತವೆ. ಸಂಘದ ಅಧ್ಯಕ್ಷರಾಗಿದ್ದವರು ಏನು ಕೆಲಸ ಮಾಡೋಗಿಲ್ವಂತೆ, ಅವ್ರಿಗೆ ಹಲವು ಸೌಲಭ್ಯಗಳಿರ್ತವೆ. ಅದರಲ್ಲೂ ವಿಶೇಷವಾಗಿ ಈ ವೇತನ ಆಯೋಗಗಳು ರಚನೆ ಮಾಡುವಂತ ಸಂದರ್ಭದಲ್ಲಿ, ಓ ಅವ್ರು ದುಡ್ಡು ಇಸ್ಕೊಂಡ್ಬಿಟ್ರು, ಇವ್ರು ದುಡ್ಡು ಇಸ್ಕೊಂಡ್ಬಿಟ್ರು ಅಂತ ಅಂದ್ಬಿಟ್ಟು, ಖಂಡಿತವಾಗ್ಲೂ ಅವೆಲ್ಲ ಇಲ್ಲ, ಅವೇನು ನಡೆಯಲ್ಲ. ಸುಮ್ಮನೆ ನಮ್ಮ ಹೋರಾಟಗಾರರನ್ನ, ಈಗ ನಮ್ಮ ಅಧ್ಯಕ್ಷರೇ ನಮ್ಗೆ ಗೊತ್ತಿದೆ, ಈಗ ಆರೋಗ್ಯ ಸಂಜೀವಿನಿ, ಜ್ಯೋತಿ ಸಂಜೀವಿನಿಗೆ ಏನಾದ್ರೂ ಆಗ್ಲಿ ನಮ್ಮ ನೌಕರರಿಗೆ ಕೊಡಿಸ್ಲೇಬೇಕು ಅಂತ ಹೋರಾಟ ಮಾಡ್ತಾ ಇದ್ದಾರೆ. ಜೊತೆಗೆ ಇನ್ನೊಂದು ಪ್ರಮುಖವಾದದ್ದು NPS ಅನ್ನ ತೊಲಗಿಸ್ಬೇಕು, OPS ಅನ್ನ ನಾವು ಬರೋಹಾಗ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಎಲ್ಲರೂ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಏನಿದ್ರು ನಮ್ಮ ಎಲ್ಲ ನೌಕರರು, ನಾನು ವಿಶೇಷವಾಗಿ HD ಕೋಟೆದು ಒಂದು ವಿಶೇಷತೆ ಇದೆ. ಈಗ ಒಂದು ಕಲೆಗೆ ಎಲ್ಲವನ್ನ ಮರೆಸುವ ಶಕ್ತಿ ಇದೆ, ನೋವನ್ನ ಮರೆಸುತ್ತೆ, ಎಲ್ಲರನ್ನ ಒಂದುಗೂಡಿಸುತ್ತೆ. ಅತಿ ಹೆಚ್ಚು ಕಲಾ ಪ್ರೋತ್ಸಾಹಕರು, ಕಲೆ ಇರುವಂತರು ಇರೋದಂತಂದ್ರೆ HD ಕೋಟೆ ತಾಲೂಕಿನಲ್ಲೇ. ಯಾವುದಾದ್ರೂ ಇರಲಿ, ಒಂದು ಸಭೆ ಸಮಾರಂಭಗಳಲ್ಲಿ, ಒಂದು ಕಾರ್ಯಕ್ರಮಗಳಲ್ಲಿ ಏನಾದ್ರೂ ಇರಲಿ, ನಮ್ಮ ಶಿಕ್ಷಣ ಇಲಾಖೆ ಕಾರ್ಯಕ್ರಮಗಳಾಗಲಿ, ಸರ್ಕಾರದ ಕಾರ್ಯಕ್ರಮಗಳಾಗಲಿ, HD ಕೋಟೆ ನೌಕರರು ಮುಂದಿರ್ತಾರೆ. ಅಂದ್ರೆ ಒಂದ್ ಸ್ವಲ್ಪ ದೊಡ್ಡದಿರೋದನ್ನ ಬಿಟ್ಬಿಟ್ಟಿದ್ದಾರೆ, ಅವರಲ್ಲಿರುವಂತಹ ಕಲೆಯನ್ನು ಅವ್ರು ಅಳವಡಿಸ್ಕೊಂಡಿದ್ದಾರೆ. ಕೆಲವು ಸಂದರ್ಭಗಳಲ್ಲಿ ಯಾವುದೋ ಬೇಡದೇ ಇರೋದಕ್ಕೆ ಮಾತಾಡ್ಬಿಡ್ತಾರೆ.
ಸಾಕಷ್ಟು ಕೆಲಸಗಳನ್ನು ಮಾಡ್ತಾ ಬಂದಿದೆ. ಅದರಲ್ಲಿ ಪ್ರಮುಖವಾಗಿ ನಾವೊಂದು ರಾಜ್ಯ ಕಾರ್ಯಕಾರಿಣಿ ಸಭೆಯನ್ನು ಕೂಡ ನಾವು ಈಗಾಗಲೇ ಅಟೆಂಡ್ ಮಾಡಿ ಅದಕ್ಕೆ ಪೂರಕವಾಗಿ ಸಾಕಷ್ಟು ಕೆಲಸಗಳನ್ನು ಮಾಡಿದ್ವಿ. ರಾಜ್ಯ ಸಂಘದ ನಿರ್ದೇಶನದಂತೆ ಮತ್ತು ಜಿಲ್ಲಾ ಸಂಘದ ಮಾರ್ಗದರ್ಶನದಂತೆ ನಮ್ಮ ತಾಲೂಕು ಅಧ್ಯಕ್ಷರು ಹಾಗೂ ತಾಲೂಕು ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು ಒಗ್ಗೂಡಿ ಎಲ್ಲ ಇಲಾಖೆಗಳ ಕುಂದುಕೊರತೆಗಳಾಗಿರ್ಬೋದು, ಅವರ ಸಮಸ್ಯೆಗಳಾಗಿರ್ಬೋದು, ಅಥವಾ ಅವರ ಎಲ್ಲ ಆಗುಹೋಗುಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ನಾವು ನಿರಂತರವಾಗಿ ಮಾಡ್ತಾ ಬಂದಿದ್ದೀವಿ. ಅದರ ಜೊತೆಗೆ ನಮ್ಮ ಹೊಸ ಸಮಿತಿ ರಚನೆ ಆದಮೇಲೆ ನಾವು ಮಾಡಿದಂಥ ಕೆಲಸ ಏನು ಅಂದರೆ, ಹಿಂದೆ ಎಲ್ಲ ಶಿಕ್ಷಕರ ದಿನಾಚರಣೆಯ ಸಂದರ್ಭದಲ್ಲಿ ನಿವೃತ್ತರಾದಂಥ ಶಿಕ್ಷಕರಿಗೆ ಸನ್ಮಾನ ಮಾಡುವಂತಹ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾ ಇದ್ರು. ಅದಕ್ಕೆ ನಮ್ಮ ಸರ್ಕಾರಿ ನೌಕರರ ಸಂಘದ ಸಹಯೋಗದೊಂದಿಗೆ ಮಾಡ್ತಾ ಇದ್ರು. ಆದ್ರೆ ನಾವೇನ್ ಮಾಡಿದ್ವಿ ಅಂದ್ರೆ, ಎಲ್ಲ ಇಲಾಖೆಯ 39 ಇಲಾಖೆಯ ಎಲ್ಲ ನಿವೃತ್ತರ ನೌಕರರನ್ನ ನಿರ್ದೇಶಕರು ಏನಿರ್ತಾರೆ ಆಯಾ ಇಲಾಖೆನಲ್ಲಿ ಅವರ ಒಳಗೊಂಡಂತೆ ಅಲ್ಲಿ ನಿವೃತ್ತರಾದಂಥ ಎಲ್ಲ ನೌಕರರನ್ನ ಸನ್ಮಾನಿಸುವಂತಹ ಕಾರ್ಯಕ್ರಮವನ್ನ, ಪರಿಪಾಠವನ್ನ ನಾವು ಆರಂಭಿಸಿದ್ದೀವಿ. ಅದು ನಿರಂತರವಾಗಿ ನಡ್ಕೊಂಡು ಕೂಡ ಬರ್ತಾ ಇದೆ. ಇದ್ರ ಜೊತೆಯಲ್ಲಿ ಒಂದಷ್ಟು ಕಾರ್ಯಾಗಾರಗಳನ್ನ, ಅದು ಪ್ರೌಢಶಾಲೆಯ ವಿದ್ಯಾರ್ಥಿಗಳಿಗಾಗಿರ್ಬೋದು ಅಥವಾ ನಮ್ಮ ನೌಕರರಿಗೆ ಆಗಿರ್ಬೋದು ಅಥವಾ ಇನ್ನಿತರ ಬೇರೆ ಇಲಾಖೆಯ ಕೆಲವು ಕಾರ್ಯಾಗಾರಗಳಿಗೆ ನಾವು ಭಾಗವಹಿಸಿ ಅಲ್ಲಿ ಒಂದಷ್ಟು ವಿಚಾರಗಳನ್ನ ಹಂಚ್ಕೊಂಡು ಅದು ಸಂಘಕ್ಕೆ ಪೂರಕವಾಗಿ ಏನೆಲ್ಲ ಮಾಡ್ಬೋದು ಅಂತಕ್ಕಂಥ ವಿಚಾರಗಳನ್ನ ನಾವು ಇದುವರೆಗೂ ಮಾಡ್ಕೊಳ್ತಾ ಬಂದಿದ್ದೀವಿ.
ಈ ಸಭೆಯನ್ನ ಹಾಳು ಮಾಡಬೇಕು ಅಂತ ಹುನ್ನಾರ ನಡೆಸಿದ್ರು ಸಹ ಅದಕ್ಕೂ ಎದೆಗುಂದದೆ ಹೆಚ್ಚಿನ ಸಂಖ್ಯೆಯಲ್ಲಿ ನನ್ನ ನೆಚ್ಚಿನ ನೌಕರ ಬಂಧುಗಳು ಬಂದು ಈ ಒಂದು ಸಭೆಯನ್ನ ಯಶಸ್ವಿ ಮಾಡಿದಿರಿ. ಆ ಒಂದು ಕಾರಣಕ್ಕೆ ನಾನು ಎಲ್ಲ ಸಹೃದಯ ನೌಕರ ಬಂಧುಗಳಿಗೆ ಕೋಟಿ ನಮನಗಳನ್ನ ಈ ಒಂದು ವೇದಿಕೆಯಲ್ಲಿ ಸಲ್ಲಿಸ್ತೇನೆ. ಈ ಹುನ್ನಾರ ಯಾವುದೋ ಒಂದು ವರ್ಗ, ಒಂದು ಸಮುದಾಯ, ಒಬ್ಬ ಅಧಿಕಾರಿ ಮಾಡ್ತಾರೆ ಅಂತ ಮೊದಲೇ ಗೊತ್ತಿರೋ ನನಗೆ ಪ್ಲಾನ್ ಬಿ ಇತ್ತು. ಯಾಕಂದ್ರೆ ನಾನು ಒಂದು 25 ವರ್ಷದಿಂದ ಸಾರ್ವಜನಿಕ ಜೀವನದಲ್ಲಿದ್ದೀನಿ, ರಾಜಕೀಯವಾಗಿ 25 ವರ್ಷದ ಅನುಭವ ಇದೆ. 15 ವರ್ಷದಿಂದ NGO election ಅಧ್ಯಕ್ಷ ನಿಂತು ಒಂದು ಓಟಿಂದ ಸೋತಿದ್ದೀನಿ. ಕೇವಲ ನಾನು 25 ವರ್ಷ ಯಾವುದೋ ಒಬ್ಬ ಗೊಡ್ಡು ಬೆದರಿಕೆ ಅಧಿಕಾರಿಯ ಕುಮ್ಮಕ್ಕಿಗೆ ಎದುರ್ತಿರ್ಲಿಲ್ಲ. ಪ್ಲಾನ್ ಬಿ ರೆಡಿ ಮಾಡಿ ಮಾಡ್ತಿದ್ದೆ. ಈ ರೀತಿ ಒಳಗೆ ಒಂದು ಷಡ್ಯಂತ್ರ ನಡೆದಿದೆ ಅಂತ ಇವಾಗ ಗೊತ್ತಾಗ್ತಿದೆ ನನಗೆ. ಮುಂದಿನ ದಿನಗಳಲ್ಲಿ ಎಚ್ಚೆತ್ಕೊಂಡು ಮುಂದಿನ ವಾರ್ಷಿಕ ಸಭೆಯನ್ನ ನಮ್ಮ ಮಾನ್ಯ ಜಿಲ್ಲಾಧ್ಯಕ್ಷರು ಏನ್ ಹೇಳಿದ್ದಾರೆ, ನಮ್ಮ ಸಭಾಭವನದಲ್ಲೇ ಮಾಡ್ತೀನಿ ಅಂತ ಈ ಒಂದು ವೇದಿಕೆಯಲ್ಲಿ ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಒಂದು ರೂಮ್ಗೆ ಏನ್ ಕೊಠಡಿ ಖರ್ಚು ತಗುಲ್ತದೆ ಅದನ್ನ ನನ್ನ ವೈಯಕ್ತಿಕವಾಗಿ ಎಷ್ಟು ಲಕ್ಷಗಳಾದ್ರೂ ನಾನು ಒಂದು ಸಂಘಕ್ಕೆ ಹಾಕ್ತೇನೆ. ಅದೇ ರೀತಿ ನನ್ನ ಏನು ಸ್ನೇಹ ಬಳಗ ಇದೆ, ಸರ್ವೋದಯ ಬಂಧುಗಳು, ನೌಕರ ಬಂಧುಗಳಿದ್ದೀರಿ, ಇವ್ರ ಮುಖಾಂತರ ನಾವು ದೇಣಿಗೆ ತಗೊಂಡು ಮುಂದಿನ ವರ್ಷದಲ್ಲೇ ನಾನು ಒಂದು ನೌಕರ ಭವನ ನಿರ್ಮಾಣ ಮಾಡಕ್ಕೆ ಈ ಒಂದು ವೇದಿಕೆಯಲ್ಲಿ ಭರವಸೆಯನ್ನು ಸಹ ನೀಡ್ತಾ ಇದ್ದೇನೆ. ನಮ್ಮ ನೌಕರರ ಸಂಘ ಫಾರ್ಮ್ ಆಗಿ ಕೇವಲ 10 ತಿಂಗಳಾಗಿದೆ. ಈ 10 ತಿಂಗಳಲ್ಲಿ ಹೆಚ್ಚು ಕಡಿಮೆ ಒಂದು 10-15 ಮೀಟಿಂಗ್ಗಳನ್ನ ಮಾಡಿದ್ದೀವಿ. ಈ ಒಂದು ಮೀಟಿಂಗ್ಗಳಲ್ಲಿ ನೌಕರರ ಸಮಸ್ಯೆಗಳಿಗೆ ಮತ್ತು ಇನ್ನೂ ಜ್ವಲಂತ ಸಮಸ್ಯೆಗಳೇನಿದೆ, ಅದಕ್ಕೂ ಸಹ ಕೇಂದ್ರ ಸಂಘದ ಜೊತೆ ಒಡನಾಟವನ್ನು ಇಟ್ಕೊಂಡು ಬಗೆಹರಿಸಕ್ಕೆ ಪ್ರಯತ್ನ ಮಾಡಿದ್ದೀವಿ. NPS ತೊಲಗಿ OPSನ ಜಾರಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಹೋರಾಟಗಳನ್ನ ಮಾಡಿದ್ದೀವಿ. ಅದೇ ರೀತಿ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಜಾರಿ ತರಕ್ಕೆ ಹಲವಾರು ಹೋರಾಟವನ್ನು ನಮ್ಮ ನೌಕರ ಸಂಘದ ಮುಖಾಂತರ ಮಾಡಿದ್ದೀವಿ. ಕೆಲವೊಂದು ತಾಲೂಕಿನೊಳಗಡೆ ನೌಕರರ ಮೇಲೆ ಹಲ್ಲೆಗಳಾಗಿದೆ. ಉದಾಹರಣೆಗೆ ಒಂದೇ ಒಂದು ಇನ್ಸಿಡೆಂಟ್ ಹೇಳ್ತೀನಿ. ನಮ್ಮ ಒಂದು ಸರ್ವೆ ಇಲಾಖೆ ಒಬ್ಬ ಅರ್ಜುನ್ ಅಂತ ಹುಡುಗನಿಗೆ ಹೊಡೆದು ಮಾರಣಾಂತಿಕ ಹಲವಾರು ಅಧಿಕಾರಿಗಳು ಮತ್ತು ನೌಕರರಿಗೆ ಏನು ಆರೋಪಗಳು ಮಾಡ್ತಿದ್ರು, ಅದನ್ನ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಇರ್ಬೋದು, ಇಲ್ಲ ಮೀಡಿಯಾ ಮುಖಾಂತರ ಇರ್ಬೋದು, ಅವರ ಒಂದು ಆರೋಪಗಳನ್ನ ಅವ್ರನ್ನ ನೌಕರರ ಮೇಲೆ ಮಾಡಿದಾಗ ಅವ್ರು ಯಾರೇ ವ್ಯಕ್ತಿ ಆಗಿರ್ಲಿ ಕರೆದು ನೌಕರ ಸಂಘ ವಾರ್ನಿಂಗ್ ಮಾಡಿ ನೌಕರ ಹಿತವನ್ನ ಕಾದಿದ್ದೀವಿ. ಅದು ಅಧಿಕಾರಿಗಳು ಸಹ ಮಾಡಿದ್ರು ಸಹ ಅಧಿಕಾರಿಗಳಿಗೂ ಸಹ ಏನಾದ್ರು ಇದ್ರೆ ಇನ್ನು ಮುಂದಿನ ಕ್ರಮವನ್ನ ಮೇಲಧಿಕಾರಿಗಳಿಗೆ ದೂರು ಸಲ್ಲಿಸೋದ್ರ ಮುಖಾಂತರ ಬಗೆಹರಿಸಬೇಕು. ಈ ರೀತಿ ಸೋಷಿಯಲ್ ಮೀಡಿಯಾದಲ್ಲಿ ನೌಕರ ವರ್ಗದ ತೇಜೋವಧ ಮಾಡಿದ್ರೆ ನೌಕರ ಸಂಘ ಸಹಿಸಲ್ಲ ಅನ್ನೋ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೀವಿ. ಕೆಲವೊಂದು ನೀವು ಸಹ ಮಾಧ್ಯಮಗಳಲ್ಲಿ ನೋಡಿದ್ದೀರಿ, ತಹಸೀಲ್ದಾರ್ ವಿರುದ್ಧ ತುಂಬಾ ಭ್ರಷ್ಟಾಚಾರದ ಆರೋಪ ಇದೆ. ನನ್ನ ಹತ್ರನೂ ಕ್ಲಿಪ್ಗಳಿದೆ. ತಹಸೀಲ್ದಾರ್ ಆಫೀಸಲ್ಲಿ ಹೋಗಿ ಒಬ್ಬ ಸಾಮಾನ್ಯ ಮನುಷ್ಯ ನೀನು ಅವಿವೇಕಿ ತಹಸೀಲ್ದಾರ್ ಅಂತಂತಾನೆ. ಅದಕ್ಕೆ ನಮ್ಮ ತಹಸೀಲ್ದಾರ್ ಉತ್ತರ ಕೊಡಲ್ಲ. ಯಾಕಂದ್ರೆ ಅವ್ರು ಏನೋ ಮಾಡಿರ್ಬೇಕು ಭ್ರಷ್ಟಾಚಾರನ. ಅವ್ರ ಆಫೀಸ್ ಮುಂದೆ ಹೋಗಿ ಒಬ್ಬ ಸಾಮಾನ್ಯ ಮನುಷ್ಯ ಅವಿವೇಕಿ ತಹಸೀಲ್ದಾರ್ ಅನ್ನೋ ಮಟ್ಟಕ್ಕೆ ನಮ್ಮ ಒಂದು ವ್ಯವಸ್ಥೆ ಹೋಗಿದೆ. ಅದನ್ನ ಅವ್ರಿಗೆ ಕರೆದು ನಾನು ಖುದ್ದು, ನೋಡಪ್ಪ ಭ್ರಷ್ಟಾಚಾರ ಮಾಡಿದ್ರೆ ಆದ್ರೆ ಮೇಲಧಿಕಾರಿಗಳೇ, DC ಸಾಹೇಬ್ರಿದ್ದಾರೆ, ಇಲ್ಲ ಉನ್ನತವಾಗಿ ನೀವು ಮುಖ್ಯ ಕಾರ್ಯದರ್ಶಿಗಳಿಗೆ ದೂರ ಕೊಡ್ರಿ, ನಮ್ಮ ನೌಕರ ವರ್ಗನ ಹಿಂಗೆಲ್ಲ ನೀವು ಸೋಷಿಯಲ್ ಮೀಡಿಯಲ್ಲಿ ಮಾಡಿ ಅವಮಾನ ಮಾಡಿದ್ರೆ ನಮ್ಮ ಒಂದು ಸಂಘಟನೆಗೆ, ಸಮಸ್ತ ನೌಕರ ಬಂಧುಗಳಿಗೆ ಇದು ಅವಮಾನ ಆಗುತ್ತೆ ಅಂತ ಎಚ್ಚರಿಸಿ ಅಂತ ಒಂದು ಕೆಲಸವನ್ನ, ನೌಕರರ ಒಂದು ಈ ರಕ್ಷಣೆಯನ್ನ, ಗೌರವವನ್ನ ಕಾಪಾಡೋ ಕೆಲಸವನ್ನ ನಮ್ಮ ಒಂದು ಹೆಗ್ಗಡದೇವನಕೋಟೆ ಶಾಖಾ ನೌಕರರ ಶಾಖಾ ಸಂಘ ಮಾಡಿದೆ ಅನ್ನೋಕ್ಕೆ ನನಗೆ ಹೆಮ್ಮೆ ಇದೆ. ಇಲ್ಲ ಸಲ್ಲದ ಆರೋಪಣೆಗಳನ್ನ ಅವರ ಕರ್ತವ್ಯಕ್ಕೆ ಚ್ಯುತಿ ಬರೋಂಥದ್ದು, ಧಕ್ಕೆ ಮಾಡೋಂಥದ್ದು ಕೆಲಸಗಳನ್ನ ಮಾಡಿದ್ರೆ ಅವರ ಪರವಾಗಿ ನಿಂತು ನೌಕರ ಸಂಘ ಹೋರಾಡ್ತೇನೆ ಅನ್ನೋ ಒಂದು ಮಾತನ್ನ ಈ ಒಂದು ವೇದಿಕೆಯಲ್ಲಿ ಹೇಳ್ತಾ ಇದ್ದೀನಿ.